ಇಲ್ಲಿ ನಮಗೆ ನಾನು ದೂರ ಇರೋದ್ರಿಂದ ಇಲ್ಲಿಯೂ ಕೂಡ ಪಂಚಾಕ್ಷರಿ ಗವಾಯಿಗಳವ್ರದ್ದು ಏನಾರ ಆಗ್ಬೇಕು. ಇಲ್ಲಿ ಬಸವರಾಜ ರಾಜಗುರುಗಳದಿದೆ, ಗಂಗುಬಾನ್ ಹಾನಗಲ್ ಅವ್ರದ್ದಿದೆ, ಮತ್ತಿಗಟ್ಟಿ ಅವ್ರದ್ದು ಏನೋ ಒಂದು ಸ್ಮಾರಕಗಳು ಯಾವುದೋ ರೂಪದಲ್ಲಿ ಅದಾವೆ, ಅದನ್ನೆಲ್ಲ ಆಗಬೇಕು ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ಬಹಳ ದಿವಸದ ಕನಸನ್ನು ನಾನು ಹೊಂದ್ಕೊಂಡು ಬರ್ತಾ ಇದ್ದೀನಿ. ಬಂದವರು ಹೇಳೋದು ಹೋಗೋದಾಗ್ತಾ ಇದೆ. ಅದಕ್ಕೆ ಇಲ್ಲಿ ನನಗೆ ಪಂಚಾಕ್ಷರಿ ಗವಾಯಿಗಳವ್ರದ್ದು ಇಲ್ಲೇರೆ ಮಾಡ್ರಿ, ಗದಗಿನಾಗರೆ ಮಾಡ್ರಿ, ಪಂಚಾಕ್ಷರಿ ಗವಾಯಿಗಳವ್ರದ್ದೊಂದು ಟ್ರಸ್ಟ್, ಈಗ ಹೆಂಗೆ ಮಲ್ಲಿಕಾರ್ಜುನ್ ಟ್ರಸ್ಟ್, ಮನ್ಸೂರ್ ಅವ್ರ ಟ್ರಸ್ಟ್ ಇದೆ, ಗಂಗೂಬಾಯಿ ಹಾನಗಲ್ ಅವ್ರ ಟ್ರಸ್ಟ್ ಇದೆ. ಮನ್ಸೂರ್ ಅವ್ರ ಟ್ರಸ್ಟ್ನಿಂದ ಒಂದು ದೊಡ್ಡ ಇಂಟರ್ನ್ಯಾಷನಲ್ ಕಲಾವಿದರಿಗೆ ಪ್ರಶಸ್ತಿ ಕೊಡ್ತಾರೆ, ಯುವ ಪ್ರಶಸ್ತಿ 25,000 ರೂಪಾಯಿ ಕೊಟ್ಟು ಕೊಡ್ತಾರೆ. ಭಾಳ ದೊಡ್ಡ ಪ್ರಮಾಣದಲ್ಲಿ ಕೆಲಸ ನಡೀತದೆ. ಹಾಗೆ ಪಂಚಾಕ್ಷರಿ ಗವಾಯಿಗಳದ್ದು ಕೂಡ ಒಂದು ಟ್ರಸ್ಟ್ ಆಗಬೇಕು, ಅಥವಾ ಪಂಚಾಕ್ಷರಿ ಪುಟ್ಟರಾಜುಗಳು ಟ್ರಸ್ಟ್ ಆಗಲಿ. ಏನೆಲ್ಲ ಅವರು ಉತ್ತರದ ಸಂಗೀತವನ್ನು ತಂದು ಅಷ್ಟೇ ತರಲಿಲ್ಲ, ಮುಂದೆ ಅವರು ಈ ವಚನ ಸಾಹಿತ್ಯವನ್ನು ಸಂಗೀತಕ್ಕೆ ಅಳವಡಿಸಲಿಕ್ಕೆ ಅದನ್ನು ಬೇರೆ ಯಾರೂ ಹೇಳಿಲ್ಲ. NK ಅವ್ರು ಹೇಳ್ತಾರೆ ಒಂದು ಕಡೆ, ಯಾವುದು ಸಂಗೀತ ನಾಟಕ ಅಕಾಡೆಮಿ ಗಂಗೂಬಾಯಿ ಹಾನಗಲ್ ಅವರು ಪ್ರೆಸಿಡೆಂಟ್ ಇದ್ದಾಗ ಅಲ್ಲಿ ಒಂದು ಮಾತನ್ನು ಹೇಳ್ತಾರೆ ಅವರು, ನಮ್ಮ ಪಂಚಾಕ್ಷರಿ ಗವಾಯಿಗಳೇ ವಚನಗಳನ್ನು ಸಂಗೀತಕ್ಕೆ ಅಳವಡಿಸಿಕೊಡ್ಬೇಕು ಅಂತ. ಆ ಲೇಖನವೂ ಕೂಡ ಇದೆ. ಅದನ್ನು ಪ್ರಥಮವಾಗಿ ನಾಲತ್ವಾಡದ ವೀರೇಶ್ವರ ಶರಣರು ಮಗಳು ಗುರುದೇವಿ ತಾಯಿಯವರ ಆಶ್ರಮದಲ್ಲಿ ಹಾಡಿದ್ರು ಅಂತಕ್ಕಂಥ ದಾಖಲೆ ಕೂಡ ಇದೆ. ಹೀಗಾಗಿ ವಚನ ಸಾಹಿತ್ಯಕ್ಕೆ ಶಿಶುನಾಳ ಶರೀಫರು ಸಿ ಅಶ್ವಥ್ ಮೊದಲು ಹಾಡಿಲ್ಲ ಕ್ಯಾಸೆಟ್ಗೆ, ವೀರೇಶ್ವರ ಪುಣ್ಯಾಶ್ರಮದ ಪರಂಪರೆಯವರು ಹಾಡಿದ್ದಾರೆ. ನಿಮ್ಗೆ ಗೊತ್ತಿರಬೇಕು, ಹನುಮಂತ್ ಸಿಂಗ್ ಹಾನಗಲ್ ಅಂತಿದ್ರು, ಪುಟ್ಟರಾಜಗಳ ಶಿಷ್ಯರು. ಎಡೆಯ ವಯ್ಯನು ಬಾರೆ ದೇವಾರಿ ಗೆಡೆಯ ಹಾಡಿದವರು ಅವಾಗಿನ ಗ್ರಾಮೋಫೋನ್ ರೆಕಾರ್ಡ್ನೊಳಗೆ. ನಿಜಗುಣದ ತತ್ವ ಪದವನ್ನು ಪಂಚಾಕ್ಷರಿ ಗವಾಯಿ ಹಾಡಿದ್ದಾರೆ ಮೊನೊಪ್ಲ ದೊಡ್ಡದು ಮಣ್ಣಿನ ಪೆಟ್ಟಿನಲ್ಲಿ. ಹೀಗೆ ಅವರು ಕೇವಲ 56 ವರ್ಷ ಜರ್ ಕರ್ತ ಅವರಿದ್ರ ಬೇಂದ್ರೆ ಅವರ ಜನ್ಮ ಇದಕ್ಕೂ ನಮಗೂ ಏನು ಭಾಳ ವ್ಯತ್ಯಾಸ ಇಲ್ಲ, 32 31 ಇರ್ಬೇಕ್ರಿ ಬೇಂದ್ರೆ ಅವ್ರದ್ದು. ಬೇಂದ್ರೆ ಅವ್ರಿಗೆ ನಾನು ನೋಡಿದ್ದೆ, ನಾನು ಓದಿದ್ದು ಹೈಸ್ಕೂಲ್ ಇಲ್ಲೇ ಇದೇ ಕೆಲಗೇರಿಯ ಕೆರೆ ಮೇಲಿದ್ದೆ, ದಿನ ಹೋಗ್ತಿದ್ರು, ವಾಕಿಂಗ್ ಬರ್ತಿದ್ರು. ನನ್ನ ಅದೃಷ್ಟ ಒಂದು ಪೇಪರ್ ಮೆಟ್ ಕೊಟ್ಟಿದ್ರು ಅವಾಗ, ಅದು ಬೆಳ್ಳಂದು ಇರ್ತಿತ್ತು ಅದು. ಆಮೇಲೆ ಒಂದು ಪೆನ್ಸಿಲು ಹಾಳಿ ಇರ್ತಿತ್ತು. ಅದನ್ನು ನನಗೆ ಅಲ್ಲಿ ನೀರು ತರ್ತಿದ್ದೆ ನಾನು. ಅಲ್ಲಿ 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 ನೆರೆಂದ್ರಕ್ಕೆ ಹೋಗಿ ಹಿಟ್ಟಿನ ಭಿಕ್ಷೆ ಮಾಡಿಕೊಂಡು ಅಲ್ಲಿ ಮಠದಾಗ ಕೊಟ್ಟು ಆ ಬ್ಯಾಸಲ್ ಮಿಷನ್ ಹೈಸ್ಕೂಲಿಗೆ ಕಲ್ಲಿಗೆ ಬರ್ತಿದ್ದೆ. ಇಲ್ಲಿ ನಾನು ಅವರು ಸಾಕಷ್ಟು ನೋಡಿರ್ತಕ್ಕಂಥದ್ದು ಒಂದು ವಾತಾವರಣ. ಗದಗಿಗೆ ನಮ್ಮ ಧಾರವಾಡಕ್ಕೆ ನಾನು ವೈಯಕ್ತಿಕವಾಗಿ ಮತ್ತು ಪರಿಷತ್ತಿಗೆ ಬಹಳ ಅನನ್ಯ ಸಂಬಂಧ ಇದೆ. ಮತ್ತು ಇನ್ನಷ್ಟು ಗಾಢವಾಗಿ ಇಲ್ಲಿ ನೆಲೆಯೂರಬೇಕು, ನಮ್ಮ ಸಂಸ್ಥೆ ಕೆಲಸ ಮಾಡಬೇಕು. ಮೋಹನ್ ನಾಗಮ್ಮನವ್ರು ನೆನೆಸ್ಬೇಕು ನಾನು. ಪಾಟೀಲ್ ಪುಟ್ಟಪ್ಪನವರು, ಚಂದ್ರಕಾಂತ್ ಬೆಲ್ಲದವರೆಲ್ಲ ನನ್ನ ಜೊತೆಗೆ ಎಲ್ಲ ಬೆಂಗಳೂರಿಗೆ ಅಲ್ಲಿ ಬಂದರೆ ಬಿಜಾಪುರಕ್ಕೆ ಬಂದು ಕಾರ್ಯಕ್ರಮ ಮಾಡಿದ್ದಾರೆ ಚಂದ್ರಕಾಂತ್ ಬೆಲ್ಲದ ಸರ್ ಅವರೆಲ್ಲ. ಅಷ್ಟೊಂದು ಉತ್ಸಾಹ. ಹೀಗಾಗಿ ನಮ್ಮ ಗದಗ ಧಾರವಾಡದ ಮೇಲೆ ಪ್ರೀತಿ. ಒಂದು ಇಲ್ಲೊಂದು ಏನಾರು ಆಗಬೇಕು ಅನ್ನೋದೊಂದು ನಮ್ಮ ಭಾಳ ದಿವಸದ ಆಸೆ. ಅದನ್ನು ನಾವು ಹೇಳ್ಕೊಂತ ಹೋದರೆ ಅದು ತಾನೇ ಯಾವಾಗ ಆಗಲಿ ಬಿಡು ಅಂತೇಳಿ ಭಾಳ ಅದಕ್ಕೆ ಬಿದ್ದು ಹೋರಾಟ ಮಾಡಿ ಬೀದಿಗಿಳಿದು ಅವೇನು ಮಾಡೋದು ಅವಶ್ಯಕತೆ ಇಲ್ಲ, ಆಗಾಗ ಆಗಲಿ ಅಂತ ಮಾಡಿದ್ವಿ. ಅದನ್ನು ಅವತ್ತು ಮಾಡಿದ್ದು 2014ರಲ್ಲಿ ಮಾಡಿದ್ದು ನನಗೆ ಕೊನೆಗೆ ಈಗಾದರೂ ಸಿಕ್ತಲ್ಲ ಅಂತ ಒಂದು ಸಂತೋಷ ಇದೆ. ಇವತ್ತಿಲ್ಲ ನಾಳೆ ಆಗ್ತದೆ ಅನ್ನೋದು ಸಂತೋಷ ಇದೆ. ಅದಕ್ಕೆ ನಾನು ಇದನ್ನು ಯಾಕೆ ಗುರುತಿಸ್ಬೇಕು ಅನ್ನೋದು ಅದಕ್ಕೊಂದು ಉದಾಹರಣೆ ಹೇಳ್ತೀನಿ. ನಾನು ನಿಜವಾಗಿಯೂ ಕೂಡ ನನಗೊಂದು ಆಶ್ಚರ್ಯಕರವಾದಂಥ ಒಂದು ಘಟನೆ ನಡೀತು ನನ್ನ ಜೀವನದೊಳಗೆ, ಭಾಳ ದೊಡ್ಡ ಘಟನೆ. ಏನಂದ್ರೆ, ಇಲ್ಲಿ ನಾನು ಸರ್ಗೆ ಕೊಟ್ಟಿದ್ದೀನಿ, ನಾನು ಸಮ್ಮೇಳನ ಅಧ್ಯಕ್ಷರು, ನಾನು ಒಂದಿಷ್ಟು ಸಾಹಿತ್ಯ ಬರ್ದೀನಿ, ಅಜ್ಜವ್ರ ಬೇಗ ಹಾಡುಗಳನ್ನು ಬರ್ದೀನಿ, ಭಾಳ ದೊಡ್ಡ ದೊಡ್ಡ ಆರ್ಟಿಸ್ಟು ಕೂಡ ಹಾಡಿದ್ದಾರೆ, ನಿಮಗೆ ಯೂಟ್ಯೂಬಲ್ಲಿ ಕೂಡ ಸಿಗ್ತಾವೆ. ನನಗೆ ಫಲಾಪೇಕ್ಷೆ ಇವತ್ತಿಗೂ ನಾನು ಯಾವತ್ತಿಗೂ ಒಂದು ಪ್ರಶಸ್ತಿ ಒಂದು ಸನ್ಮಾನ ಯಾರು ಮಾಡಿಲ್ಲ, ಗೊತ್ತಿದ್ದವರು ಮಾಡಿಲ್ಲ, ಗೊತ್ತಿಲ್ಲದವರಂತೂ ಮಾಡೋಕ್ಕೂ ಹೋಗಿಲ್ಲ. ಅದನ್ನು ಅಪೇಕ್ಷೆನೂ ಪಟ್ಟಿರಲಿಲ್ಲ ನಾನು. ಈಗೀಗ ಮಗ್ಲ ಕುಂದ್ರಲಿಕತ್ತೀನಿ, ನಮ್ಮ ಮ್ಯಾಗ್ಲ ಒತ್ತಾಯ ಮಾಡಿ ಕುಂದ್ರಿಸ್ತಾರೆ ಕೆಲಸ ಮಾಡಬೇಕು ಅಂತ ಹೇಳಿ. ನನಗೆ ಅದರಲ್ಲಿ ಸಿಗುವ ಆನಂದ ಬೇರೆ ಸಿಗ್ತಿದ್ದಿಲ್ಲ. ಅಚಾನಕ್ ಒಂದು ಕನಸಿನಾಗ ಬಂದು ಹೇಳ್ದಂಗೆ ಒಬ್ಬರು ನನಗೆ ಫೋನ್ ಮಾಡಿಬಿಟ್ರು, ನಿಮ್ಮ ಸಮ್ಮೇಳನಾಧ್ಯಕ್ಷನ ಮಾಡಿದೀವಿ ಅಂತ. ಒಂದು ರಾಜ್ಯ ಪ್ರಶಸ್ತಿ ತಗೋಬೋದು ಏನಾದರೂ ಮಾಡಿ, ಒಂದು ಅಕಾಡೆಮಿ ಸದಸ್ಯರಾಗ್ಬೋದು ಏನಾದರೂ ಮಾಡಿ, ಅವಕಾಶ ಭಾಳ ಇರ್ತಾವ. ಆದರೆ ಸಮ್ಮೇಳನಾಧ್ಯಕ್ಷರ ಗೌರವ ಸಿಗೋದು ಭಾಳ ಅಪರೂಪ ಸಾಹಿತಿಯಾಗಿ. ಆ ನಿಟ್ಟಿನಲ್ಲಿ ನೀವೆಲ್ಲ ಇಷ್ಟು ಜನರಿಗೆ ಮೆರೆಸಿರಿ, ನಿಮ್ಮನ್ನು ಒಂದೇ ಸಮಯಕ್ಕೆ ಮೆರೆಸಲಿಕ್ಕೆ ಅವಕಾಶವನ್ನು ಕೊಟ್ಟರು ಗುರುಗಳು ಅಂತ ಹೇಳಿದರು. ನನಗೆ ಆಶ್ಚರ್ಯ ಇತ್ತು. ಸುಮಾರು 3 ಕಿಲೋಮೀಟರ್ ಮೆರವಣಿಗೆ ಇತ್ತು, 3 ಕಿಲೋಮೀಟ್ರ್ ಪೆಂಡಾಲಿಗೆ 18 ಲಕ್ಷ ರೂಪಾಯಿ ಕೊಟ್ಟು ಹಾಕಿದ್ರು. ಸುಮಾರು 10,000 ಸ್ಟೇಜ್ ಮೇಲೆ ಇದ್ರು ತಾಲೂಕು ಸಮ್ಮೇಳನದೊಳಗೆ. ಅದಕ್ಕೆ ನನಗೆ ಆ ಸ್ಫೂರ್ತಿ ಏನಿದೆಯಲ್ಲ ಮತ್ತೆ ಸೇವೆ ಮಾಡ್ಲಿಕ್ಕೆ ಚಾರ್ಜ್ ಮಾಡ್ತು. ಅದಕ್ಕೆ ಈ ಸನ್ಮಾನಗಳು ಅಥವಾ ಗೌರವಿಸುವುದು ಏನಿದೆಯಲ್ಲ, ಒಂದು ಸರ್ಟಿಫಿಕೇಟ್ ಕೊಡೋದು, ಮ್ಯಾಲ್ ಕುಂದ್ರಿಸಿ ಅವ್ರ ಗುಣಗಾನ ಮಾಡೋದು ಏನಿದೆಯಲ್ಲ, ಕೆಲಸ ಮಾಡ್ಲಿಕ್ಕೆ ಒಂದು ಚಾರ್ಜ್ ಮಾಡ್ದಂಗೆ. ಆ ಉದ್ದೇಶದಿಂದ ನಾವು ಇಲ್ಲಿ ಏನು ಅವ್ರಿಗೇನು ಬಹಳ ದೊಡ್ಡ ಹೊರತು ಅವರ ಪ್ರಪಂಚಕ್ಕಾಗುವಷ್ಟು ಅಥವಾ ಅವ್ರ ಖರ್ಚಿಗಾಗುವಷ್ಟು ಏನು ಕೊಡುವಂತ ಇಲ್ಲ. ಅವ್ರು ಮಾಡಿರ್ತಕ್ಕಂಥ ಸೇವೆಯನ್ನು ಗುಣಗಾನ ಮಾಡ್ತೀವಲ್ಲ, ಅದು ಅವ್ರಿಗೆ ಶಕ್ತಿಯಾಗಿ ಇನ್ನಷ್ಟು ಸಮಾಜಕ್ಕೆ ದುಡಿಯುವ ಸಾಮರ್ಥ್ಯ ಬರ್ತದೆ ಅಂತಕ್ಕಂಥ ಉದ್ದೇಶವಿಟ್ಟುಕೊಂಡು ಈ ಒಂದು ಕಾರ್ಯಕ್ರಮದಲ್ಲಿ ಅದನ್ನೊಂದು ಭಾಗ ಇಟ್ಕೊಂಡಿದ್ದೇವೆ. ಇಲ್ಲೆಲ್ಲ ಪ್ರಾಜ್ಞರಿದ್ದಾರೆ. ಇವತ್ತು ನಮ್ಮ ಶಾಂತಾರಾಮ್ ಹೆಗ್ಡೆ ಸರ್ ಅವರು ಅಜ್ಜವ್ರ ಬಗ್ಗೆ ಬಹಳ ಅಭಿಮಾನ ಮತ್ತು ಪುಸ್ತಕವನ್ನು ಬರೆದಿದ್ದಾರೆ ಇಂಗ್ಲೀಷ್ನಲ್ಲಿ. ನಮ್ಮ ಶಶಿಧರ್ ಸರ್ ಅವರು ಅವ್ರದ್ದು ಹೇಳಬೇಕಾಗಿಲ್ಲ. ಈಗ ಅದಕ್ಕೆ ನಮಗೆ ಮಲ್ಲಿಕಾರ್ಜುನ್ ಚಿಕ್ಕಮಠ ಸರ್ ಅವರು ಕೂಡ ಬಹಳ ದೊಡ್ಡ ಶಕ್ತಿಯಾಗಿ ನಮಗೆ ಸಿಕ್ಕಿದ್ದಾರೆ. ವೀಣಾ ಮೇಡಮ್ ಅವರಿದ್ದಾರೆ. ಇವರೆಲ್ಲ ಚಿಂತನೆ ಮಾಡಿ ಒಂದಷ್ಟು ಅದಕ್ಕೆ ಚಾಲನೆ ಕೊಡಬೇಕು ಅಂತಕ್ಕಂಥದ್ದು ಮತ್ತು ನಿಮಗೆ ತಿಳಿಸ್ತಾ, ಸಾಯಂಕಾಲವೂ ಕೂಡ ಇನ್ನೂ ಸಾಕಷ್ಟು ರಾಜ್ಯ ಮಟ್ಟದಲ್ಲಿ ಒಂದು 8 ಜನರಿಗೆ ಗುರುತಿಸಿದ್ದೇವೆ. ಸಂಗೀತ, ನೃತ್ಯ ಮತ್ತು ವಿಭಾಗದಲ್ಲಿ ಮತ್ತು ಕಾರ್ಯಕ್ರಮಗಳಿದ್ದಾವೆ. ಅವನ್ನೆಲ್ಲ ನೋಡಿಕೊಂಡು ಹೋಗಬೇಕು ಅಂತಕ್ಕಂಥ ಮಾತನ್ನು ತಿಳಿಸಿ ಸ್ವಲ್ಪ ಎರಡು ಮಾತುಗಳು ಹೆಚ್ಚಾಗಿರ್ಬೋದು ಅಂತ ನನಗನ್ಸುತ್ತೆ. ಈಗ ನಾವು ಬೆಳಗಿನ ಸಮಯ ಅದಕ್ಕಾಗಿ ಹೆಚ್ಚು ಮೀಸಲಿಟ್ಟಿದ್ದೀವಿ. ಆ ಕಾರಣದಿಂದ ಏನಾದರೂ ಒಂದೆರಡು ಮಾತುಗಳು ಹೆಚ್ಚಾಗಿದ್ರೆ ದಯವಿಟ್ಟು ಕ್ಷಮಿಸಿ ತಮ್ಮ ಹೊಟ್ಟೆಯೊಳಗೆ ಹಾಕ್ಕೊಂಡು ನನ್ನ ಎರಡು ಮಾತುಗಳನ್ನು ಕೇಳಿದ್ದಕ್ಕೆ ಧನ್ಯವಾದಗಳನ್ನ ಹೇಳಿ ನಾನು ವಿರಾಮ ಇಡ್ತೀನಿ. ನಮಸ್ಕಾರ.